ಅದು ಮತ್ತೆ ಅಲ್ಲಿ ಪ್ರೆಸ್ ಕಾನ್ಫರೆನ್ಸ್ ಮಾಡಿ ಇಲ್ಲಿ ಯಾಕೆ ಮಾತಾಡ್ತೀರಿ ಅದನ್ನೆಲ್ಲ?
ಕಮ್ಯುನಿಸ್ಟ್ ಅವರು ಇದ್ದಾರೆ, ಎಲ್ಲರೂ ಇದ್ದಾರೆ, ನಮ್ಮ ಪಾರ್ಟಿಯವರಂತ ಎಲ್ಲಾ ಪಾರ್ಟಿಯವರು ಇದ್ದಾರೆ.
ಇಲ್ಲಿ ಪ್ರಸ್ತಾಪ ಆಯ್ತಲ್ಲ, ಈಗ ಇಲ್ಲಿ ಅವರೇ ತಾನೇ ಪ್ರಸ್ತಾಪ ಮಾಡಿದ್ದು.
ಏನಾದ್ರೂ ಆಪತ್ತಾಗಿದ್ರೆ ಎಲ್ಲಾ ಪಾರ್ಟಿಯವ್ರಿಗೂ ಆಪತ್ತಾಗೋದು ಅಲ್ವಾ?
ಈಗ ಆಯ್ತು, ಈಗ I can understand.
ಈಗ ಅದನ್ನ ಇವರು ರಾಜಕೀಯ ರಾಜಕಾರಣಗೊಳಿಸೋದಾದ್ರೆ
ಎಲ್ಲ ಕೂತ್ಕೊಳ್ಳಿ. ಆಯ್ತು ಆಯ್ತು, ಕೂತ್ಕೊಳ್ಳಿ ಎಲ್ಲ.
ಇದು ಸರಿ ಇಲ್ಲ, ಇದು ಇದು ಸರಿ ಇಲ್ಲ.
ಆಯ್ ಎಲ್ಲ ಆಯ್ತು.
ನೋಡಿ, ಇಲ್ಲ ಇದು ಅದೇ ಅದಕ್ಕೆ ಹೇಳಿದ್ದು,
ಈಗ
ಸಂಸತ್ತಿನ ಭದ್ರತೆ ವಿಚಾರ ಇದು.
ಅದನ್ನೇ ನಾನು ಹೇಳಿದ್ದು.
ನಾನು ಮಾಡ್ಲಿ, ನೀವು ಮಾಡ್ಲಿ, ಅದಕ್ಕೆ ನಿಮ್ ಸ್ಟ್ಯಾಂಡ್ ಏನು ಅಂತ ಹೇಳ್ತಾ ಇದೀವಿ ನಾವು.
ಅದಕ್ಕೆ ನಿಮ್ಮ ನಿಮ್ಮ ತಮ್ಮನ ಎಂ ಪಿ ಇದಾರಲ್ಲ, ನಿಮ್ ತಮ್ಮ ಎಂ ಪಿ ಕೊಟ್ಟಿದ್ರೆ ನಾವು ಟೆರರಿಸ್ಟ್ ಅಂತ ಹೇಳಕ್ಕಾಗುತ್ತಾ?
ಆ ನಾವು ಅದಕ್ಕೆ ಹೇಳೋದು ನಿಮ್ಗೆ ಬಿಟ್ಟಿದ್ದು, ನಾವೇನು ಮಾತಾಡ್ತಾ ಇಲ್ಲ. ಒಬ್ಬ ಪಾರ್ಲಿಮೆಂಟ್ ಮೆಂಬರ್ ಪಾಸ್ ಕೊಡಿ, ಈಗ ಹಿಂದೆ ಎಲ್ಲ ನಡೆದಿಲ್ವಾ ಎಲ್ಲ?
ಅಲ್ಲ ಆಯ್ತು, ನಿಮ್ ತಮ್ಮನೇ ನಾಳೆ ಕೊಟ್ಟಿದ್ರೆ ನಿಮ್ ತಮ್ಮನ್ನ ನಾವು ಟೆರರಿಸ್ಟ್ ಅಂತ ಹೇಳಕ್ಕಾಗುತ್ತಾ?
ಆ ನಾವು ಪಾಸ್ ಕೊಟ್ಬಿಟ್ಟಿದ್ರ? ನಾವ್ಯಾರು ಪಾಸ್ ಕೊಟ್ಬಿಟ್ಟಿದ್ರ?
ಟೆರರಿಸ್ಟ್ ಅಂತ ಹೇಳಕ್ಕಾಗುತ್ತಾ? ನಾವ್ಯಾರು ಹೇಳ್ತಾ ಇರಲ್ಲ,
ಆಯ್ತು,
ಹಾ, ನೀವು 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 ಖಂಡಿಸುವಂತ ರೆಸಲ್ಯೂಷನ್ ಮೂವ್ ಮಾಡ್ಬೇಕು.
ನಾವ್ಯಾರು ಹೇಳ್ತಾ ಇರಲ್ಲ ಹಂಗೆ. ನೋ, ಇದು ನೋಡಿ,
ನೀವು
ಸಂಸದ ಕೊಟ್ಟಿದ್ರೆ ಏನಿರ್ತಾ
ಇದು
ಖಂಡಿಸುವಂತ
ಇತ್ತಿದು?
ಈ ತರ
ರೆಸಲ್ಯೂಷನ್ ನೀವು ಮೂವ್ ಮಾಡ್ಬೇಕು.
ರಣರಂಗ ಮಾಡ್ತಾ ಇದ್ರಿ ಇದಕ್ಕೆ.
ನಿಮ್ಮ ಈಗ
ಇಲ್ಲ ಅಧ್ಯಕ್ಷರೇ, ಸಮಸ್ಯೆ ಇರೋದು ಇಷ್ಟೇ.
ಆ ಮಾತಾಡಿದ್ರು, ಖಂಡಿಸಿದ್ದಾರೆ ಬಹುಶಃ ಇದನ್ನು.
ಇದೇ ಪಾಸು ಯಾರಾದ್ರೂ ಕಾಂಗ್ರೆಸ್ ಸಂಸದರು ಕೊಟ್ಟಿದ್ದಿದ್ರೆ ಇವತ್ತೇನಾಗ್ತಾ ಇತ್ತು ಈ ಸದನದಲ್ಲಿ?
ಏನು ಆತಾ ಇರಲ್ಲ, ಏನ್ ಆ ಏನು ಆತಾ ಇರಲ್ಲ.
ಏನಾಗ್ತಾ ಇತ್ತು ಈ ಸದನದಲ್ಲಿ? ಏನ್ ಜವಾಬ್ದಾರಿ ಇಲ್ವಾ ಒಬ್ರು ಸಂಸದರಿಗೆ?
ಈಗ
ಆಯ್ತು, ಈಗ
ಅದು ಪ್ರಶ್ನೆ ಮಾಡಬಾರ್ದು ಅಂತ ಕೇಳ್ತಾರಲ್ಲ, ಇದೆಷ್ಟು ಪ್ರಬುದ್ಧತೆ?
ಸರಿ, ಈಗ ಆಯ್ತು, ಎಲ್ಲ ಮಾತಾಡ್ದ
ಖಂಡಿಸ್ತೀವಿ, ಖಂಡನೀಯ. ನಮ್ಮ ಸಂಸ್ಥೆಗಳ ಮೇಲೆ ಯಾರೇ ದಾಳಿ ಮಾಡಿದ್ರು ಅದು ಖಂಡಿಸ್ತೀವಿ.
ಏ ಕೂತ್ಕೊಳ್ಳಿ ಅಲ್ಲಿ.
ಆದ್ರೆ ಒಂದ್ ವೇಳೆ ಅದೇ ಪಾಸನ್ನ ಒಬ್ಬ ಕಾಂಗ್ರೆಸ್ ಸಂಸದ ಕೊಟ್ಟಿದ್ದಿದ್ರೆ ಈ ಅಶೋಕ್ ಸಾಹೇಬ್ರು ಸುಮ್ನೆ ಇರ್ತಾ ಇದ್ರ? ಅವ್ರು ಯಾರನ್ನ ಸುಮ್ನೆ ಇರ್ತಾ ಇದ್ರ?
ಈಗ
ಆಯ್ತು
ದೇಶದ್ರೋಹಿ ಹಣೆ ಪಟ್ಟ ಕಟ್ಟಿ ನಮ್ಗೆ, ಆ ನಮ್ಗೆಲ್ಲ ದೇಶದ್ರೋಹಿ ಹಣೆ ಪಟ್ಟ ಕಟ್ಬಿಟ್ಟು ನಮ್ಗೆ ಕಳಿಸ್ತಾ ಇದ್ರು. We are just asking ಒಬ್ಬ senior member of the parliament ಹೀಗೆ ಹೇಗ್ ಮಾಡೋದು ಸಾಧ್ಯ ಅಂತ ಅಷ್ಟೇ ಕೇಳ್ತಾ ಇರೋದು.
ಆಯ್ತು ಆಯ್ತು, ಈಗ ಎಲ್ಲ ವಿಚಾರ ಹೇಳಿದ್ದೀರಿ.
ಅದೇನ್ ಅಷ್ಟು ಡಿಪೆಂಡ್ ಮಾಡ್ಕೊಳ್ಳೋದಿದೆ?
ಈಗ ಇಲ್ಲಿದು ಮುಂದುವರಿಸಬೇಕು ಅಸೆಂಬ್ಲಿ ಬೇಡವಾ? ಅಲ್ಲಿದು ಇಲ್ಲಿ ಚರ್ಚೆ.
ಇವ್ರ ದೇಶ ಪ್ರೇಮ ದೇಶ ಪ್ರೇಮ ನಮ್ದೇನಾದ್ರೂ ಇದ್ರೆ ನಾವು ದೇಶದ್ರೋಹಿಗಳು.
ಆಯ್ತು, ಕೂತ್ಕೊಳ್ಳಿ. ಈಗ ಮುಗೀತು, ಅವ್ರು ಮಾತಾಡ್ತಾರೆ. ಈಗ ಅವೆಲ್ಲ ಮಾತಾಡ್ತಾರೆ, ಕೂತ್ಕೊಳ್ಳಿ.
ಇವ್ರು ಇವ್ರ ಸರ್ಟಿಫಿಕೇಟ್ ಕೊಡೋರು ನಮ್ಗೆ.
ನಾನು
ಈಗ
ಇಲ್ಲ, ದೇಶ ಪ್ರೇಮದ ಸರ್ಟಿಫಿಕೇಟ್ ಇವ್ರು
ನೋಡಿ, ಇವರು
ಆಯ್ತು, ಮಾತಾಡಿದ ಆಯ್ತು,
ನಮ್ ದಿನ ಕೊಡ್ತಾರಲ್ಲ ಅಧ್ಯಕ್ಷರೇ, ಅದ್ರ
ನಾಳೆ
ಹೇಳಿದ್ರಲ್ಲ, ಓಕೆ,
ಬಗ್ಗೆನೂ ಚರ್ಚೆ ಆಗ್ಲಿ.
ಇದು ಅವ್ರೇನೋ ತಿಳ್ಕೊಂಡಿದ್ದಾರೆ, ಪಾರ್ ಪಾರ್ಲಿಮೆಂಟ್ ಬಿ bjp ಅವ್ರದ್ದು ಅಂತ ತಿಳ್ಕೊಂಡಿದ್ದಾರೆ.
ಆಯ್ತು, ಕೂತ್ಕೊ
ಪಾರ್ಲಿಮೆಂಟ್ ಅಲ್ಲಿ ಐವತ್ತು ವರ್ಷ ಕಾಂಗ್ರೆಸ್ ಅವರು ಆಡಳಿತ ಮಾಡಿದ್ದಾರೆ,
ಕೂತ್ಕೊಳ್ಳಿ. ಯಾಕೆ ರೀತಿ ಮಾಡ್ತೀರಿ ನೀವು?
ಜನತಾ ಪಾರ್ಟಿನೂ ಆಡಳಿತ ಮಾಡಿದ್ದಾರೆ, ಬೇರೆ ಬೇರೆ ಪಾರ್ಟಿನೂ ಆಡಳಿತ. ಪಾರ್ಲಿಮೆಂಟ್ ಎಲ್ಲರೂ ಸೇರಿದ್ದು ನಮ್ದು, ನಾವ್ ಎಲೆಕ್ಟ್ ಮಾಡೋದು, ನಾವು ನಾವು ಎಲೆಕ್ಟ್ ಮಾಡೋರು ಪಾರ್ಲಿಮೆಂಟ್ ಪಾರ್ಲಿಮೆಂಟ್ ಮೆಂಬರ್ಗಳು.
ಆಯ್ತು, ಕೂತ್ಕೊಳ್ಳಿ ಇವ್ರೆ. ರಿಜ್ವಾನ್ ಕೂತ್ಕೊಳ್ಳಿ, ಬಸವಪ್ಪ ಕೂತ್ಕೊಳ್ಳಿ ಅಲ್ಲ.
ಪಾರ್ಲಿಮೆಂಟ್ ಮಾಡಿರೋದ್ನ ಆಘಾತ ಮಾಡ್ಬೇಕು. ಈ ತರ ರಾಜಕೀಯ ಮಾಡ್ಕೊಂಡು ಕೂತ್ಕೊಂಡ್ರೆ ಬೆಲೆನೇ ಇಲ್ಲ ಅದಕ್ಕೆ.
ಆಯ್ತು ಇವ್ರೆ, ಸರಿ. ಈಗ ಅಲ್ಲಿ ನೋಡಿ, ಈಗ ಏನಿದೆ?
ಈಗ ಒಂದ್ ನಿಮಿಷ,
ಅರವತ್ತು ವರ್ಷ ಕಾಂಗ್ರೆಸ್ ಅದೇ ಬಂಡವಾಳ ಆಗ್ಬಿಟ್ಟಿದೆ ಇವರಿಗೆ.
ಪ್ರಿಯಾಂಕಾ ಹೇಳ್ತಾ ಇದ್ದಾರೆ,
ಆಯ್ತು, ಈಗ
ನೀವೇನ್ ಮಾಡಿದೀರಾ ಹೇಳಿ?
ಮಂಗ್ಳ
ಏ ಯಾಕೆ ನೀವೆಲ್ಲ ಮಾತಾಡ್ತೀರಿ?
ವಿಶ್ವಗುರು ಏನ್ ಮಾಡಿದಾರೆ ಹೇಳಿ?
ಏನಾಗಿದೆ ನಿಮ್ಗೆ?
ಮಂಗಳೂರು
ಚಪ್ಪನ್ ಇಂಚ್ ಕಾ ಸೀನಾ ಅನ್ಕೊಂಡು ಹೇಳ್ತಾ ಇದ್ರಲ್ಲ, ಪಾಸ್ ಕೊಟ್ಟಿದ್ರಲ್ಲ, ಅದಕ್ಕೇನಂತೀರಾ?
ಏನಾಗಿದೆ ಈಗ? ಈಗ
ಒಂದು ಜವಾಬ್ದಾರಿ ಸ್ಥಾನದಲ್ಲಿ ಇದ್ಕೊಂಡು ಮಾತಾಡ್ತಾ ಇದ್ರೆ ಹೆಂಗೆ ಅಧ್ಯಕ್ಷರೇ ಇದು?
ಆಯ್ತು, ಈಗ ಕೂತ್ಕೊಳ್ಳಿ.
ಇಲ್ಲ, ಮಾತಾಡ್ರಿ, ಕರೆಕ್ಟ್ ಆಗಿ ಮಾತಾಡಿ, ಕರೆಕ್ಟ್ ಆಗಿ ಮಾತಾಡಿ.
ಅಧ್ಯಕ್ಷ ಇಲ್ಲ, ಈಗ ಅವರು
ಯಾರಿಗೆ ಬೇಡ ಅಂತ ಇದ್ದಾರೆ?
ಈಗ
ಏನ್ ನಮ್ ನಮ್ ಕಾಲದಲ್ಲಿ ಪಾಸ್ ಇಶ್ಯೂ ಮಾಡಿದ್ವಾ ಉಗ್ರವಾದಿಗಳಿಗೆ ಬಂದಿದೆ ಅಟ್ಯಾಕ್ ಮಾಡಕ್ಕೆ?
ಆ ಯಾವ ಇದು ಒಳ್ಳೆ ಕಥೆ ಆಯ್ತು ಅಧ್ಯಕ್ಷರೇ.
ನಾವು ಕೊಡ್ತೀರಿ ಎಲ್ಲರೂ.
ಪಾಸ್ ಇಶ್ಯೂ ಮಾಡಿದವರು ಅವ್ರು
ಈಗ
ಚೆಕ್ ಮಾಡಿ ಪಾಸ್ ಕೊಡ್ತೀರಾ?
ಸೆಂಟ್ರಲ್ರು, ಆಡಳಿತದಲ್ಲೇ ಇದ್ದವರು ಅವರು.
ಚೆಕ್ ಮಾಡ್ಲಿಕ್ಕೆ ಸೆಕ್ಯೂರಿಟಿ ಸೆಕ್ಯೂರಿಟಿ ಲ್ಯಾಪ್ಸ್ ಅದು.
ಐವತ್ತು ವರ್ಷ ಏನಾಗಿಲ್ಲ, ಅರವತ್ತು ವರ್ಷ ಏನಾಗಿಲ್ಲ, ಅದೇ ಬಂಡವಾಳ ಇದು.
ಇದು ಒಳ್ಳೆ ಕಥೆ ಆಯ್ತಲ್ಲ.
ಇನ್ನ ಎಷ್ಟ್ ಸರಿ ಅದೇ ಕ್ಯಾಸೆಟ್ ಹಾಕ್ತೀರಾ?
ಆಯ್ತು ಮಂತ್ರಿ ಕೂತ್ಕೊಳ್ಳಿ, ಎಲ್ಲ ಸದಸ್ಯರು ಕೂತ್ಕೊಳ್ಳಿ. ಸದಸ್ಯರ ಈಗ ನೋಡಿ, ಒಂದ್ ಒಂದ್ ಸೆಕೆಂಡ್ ಈಗ ಅಲ್ಲ ನೋಡಿ, ಈಗ ಸಂಬಂಧಪಟ್ಟ ಹಾಗೆ ಮಾನ್ಯ ಮುಖ್ಯಮಂತ್ರಿಗಳು, ಗೃಹ ಸಚಿವರು, ಲಾ ಮಿನಿಸ್ಟರ್ ಅವರು,
ಪಾಸ್ ಕೊಡುವಾಗ ನಾವು ಚೆಕ್ ಮಾಡಿ ಕೊಡ್ಲಿಕ್ಕೆ ಆಗೋದಿಲ್ಲ ಅಧ್ಯಕ್ಷ. ಪಾಸ್ ಕೊಟ್ಟಿರ್ತೀವಿ, ಚೆಕ್ ಮಾಡೋದು ಸೆಕ್ಯೂರಿಟಿ, ಸೆಕ್ಯೂರಿಟಿ ಲ್ಯಾಪ್ಸ್ ಇರ್ಬೋದು.
ಅಂದ್ರೆ ಸೆಕ್ಯೂರಿಟಿ ಲ್ಯಾಪ್ಸ್
ಇವ್ರು ಏನು ಗೋಕಾಕ್ಲಿಕ್ಕೆ ಶುರು
ಅಪೋಸಿಷನ್ ಲೀಡರ್ ಎಲ್ಲ ಕೂಡ
ಆಗಿದೆ.
ಮಾಡಿದ್ದಾರೆ, ಏನು
ಮಾತಾಡಿದ್ದಾರೆ, ಒಬ್ಬ
ಹೋಮ್ ಮಿನಿಸ್ಟರ್ ಅಸಮರ್ಥ
ಭಾಷಣ
ಡೆಪ್ಯೂಟಿ ಚೀಫ್ ಮಿನಿಸ್ಟರ್
ಅಂತಾನ?
ಅಚೀವ್ಮೆಂಟ್ ನಿಮ್ದು?
ಮಾತಾಡಿದ್ದಾರೆ.
ಕೇಂದ್ರ ಹೋಮ್ ಸಚಿವರು
ಕೂತ್ಕೊಳ್ಳಿ
ಹಿಂಗ್ ಮಾತಾಡೋದ್ರಿಂದ ರಾಜಕೀಯವಾಗಿ ನಿಮ್ಗೆ ಲಾಭ ಆಗುತ್ತಾ?
ಅಸಮರ್ಥ ಅಂತಾನ? ಏನ್ ಹೇಳ್ತಾ ಇದ್ದಾರೆ ಅಧ್ಯಕ್ಷರೇ?
ನಮ್ಮ ಅಧ್ಯಕ್ಷರೇ, ಈಗ
ಸಮಾಧಾನ ಆಗುತ್ತಾ ನಿಮ್ಗೆ?
ಅರಣ್ಯ ಕೂತ್ಕೊಳ್ಳಿ. ಏ ನಿಲ್ಲೆ, ಅಪೋಸಿಷನ್ ಲೀಡರ್ ಮಾತಾಡ್ತಾರೆ, ಕೂತ್ಕೊಳ್ಳಿ.
ಜನ ಈಗ ಮಾನ್ಯ ಮುಖ್ಯಮಂತ್ರಿಗಳು ಮಾನ್ಯ ಮುಖ್ಯಮಂತ್ರಿಗಳು ಬಹಳ ಸ್ಪಷ್ಟವಾಗಿ ಹೇಳಿದ್ರು, ನಾನು ಹೋಗ್ತಾ ಇರ್ತೀನಿ, ಲಿಫ್ಟ್ ಹತ್ರ ಹೋದಾಗ ನನ್ನ ಸುತ್ತೂನು ಜನ ಇರ್ತಾರೆ, ಏನೇ ಆದ್ರೆ ಏನು ಅಂತ.
ಆಯ್ತು, ಇರ್ತದೆ, ಸ್ವಾಭಾವಿಕ ಆಗ್ತದೆ,
ಹಾಗಾದ್ರೆ ಯಾರು ಯಾರು ನೀವ ಬಿಟ್ಟಿರೋದು ಅದನ್ನ? ಈಗ ಯಾರು ಬಿಟ್ಟಿರೋರು? ಮುಖ್ಯಮಂತ್ರಿಗಳು ಹೋಗ್ತಾ ಇರ್ಬೇಕಾದ್ರೆ ಸುತ್ತೂ ಇರೋ ಜನ ಯಾರು?
ಕೂತ್ಕೊಳ್ಳಿ.
ನಿಮ್ಮ ಕಸ್ಟಡಿಯಲ್ಲಿದೆ. ಹಾಗಾದ್ರೆ ನೀವು ಅಪರಾಧಿ ಆಗ್ತೀರಾ? ಈಗ ಈಗ ಮಂಗಳೂರಲ್ಲಿ ಆಟೋ ಬಾಂಬ್ ಆಯ್ತು, ಡಿ ಕೆ ಶಿವಕುಮಾರ್ ಹೇಳಿದ್ರು ಅವ್ರು ನನ್ನ ಸಹೋದರರು ಅಂದ್ರು.
ಈಗ
ಹಾಗಾದ್ರೆ ನಾವು ಅವ್ರನ್ನ ಅಪರಾಧಿ ಅಂತ ಹೇಳಿದ್ರ, ಟೆರರಿಸ್ಟ್ ಅಂತ ಹೇಳಿದ್ರ ಅವ್ರನ್ನ? ಕುಕ್ಕರ್ ಬಾಂಬ್ ಆಯ್ತಲ್ಲ, ಕುಕ್ಕರ್ ಬಾಂಬ್ ಆದಾಗ ಏನ್ ಹೇಳಿದ್ರು ಡಿ ಕೆ ಶಿವಕುಮಾರ್?
ಯಾ ನೋಡಿ, ಅದನ್ನೀಗ ಚರ್ಚೆಗೆ ಅದೆಲ್ಲ ಸಬ್ಜೆಕ್ಟೇ ಬೇರೆಯವರೇ.
ಅವ್ರು ನಮ್ ಸಹೋದರರು ಅಂದ್ರು.
ಈಗ ಚ ಕೂತ್ಕೊಳ್ಳಿ, ಈಗ ಆ ವಿಚಾರ ಇವಾಗ ಸಂಬಂಧಪಟ್ಟ ಹಾಗೆ ಈಗ ಬರೀ ರಾಜಕೀಯವಾಗಿ ತಗೊಂಡು ಹೋಗ್ಬೇಕೇಳಿ ಅದರಲ್ಲಿ
ಹಾಗಾದ್ರೆ ನಾವು ಶಿವಕುಮಾರ್ ಅನ್ನ ಅಪರಾಧಿ ಮಾಡಿದ್ರ ನಾವು? ಶಿವಕುಮಾರ್ನ ಟೆರರಿಸ್ಟ್ ಅಂದ್ರ ನಾವು? ನಾವಂದಿಲ್ಲಲ್ಲ ಟೆರರಿಸ್ಟ್ ಅಂತ. ನಾವ್ಯಾರನ್ನ ಅಂದ್ರ ಶಿವಕುಮಾರ್ ಅವ್ರನ್ನ ಟೆರರಿಸ್ಟ್ ಅಂತ? ಕುಕ್ಕರ್ ಬಾಂಬ್ ಅವ್ರನ್ನ ಸಹೋದರರು ಅಂತಾರೆ.
ಅದನ್ನ ಇದು ನೋಡಿ, ಇದೆಲ್ಲ ಇಲ್ಲ ಆವಾಗ ಚರ್ಚೆ ಮಾಡೋ ವಿಚಾರವಲ್ಲ,
ಪಾರ್ಲಿಮೆಂಟ್ ಅಲ್ಲಿ ಭೇಟಿ ನೋಡಿ, ಈ ನಾಳೆ ನಮ್ಮ ಸ ನಮ್ಮ ಸದನದಲ್ಲೂ ಆಗ್ಬೋದನ್ನೋ ಗೊತ್ತಿಲ್ಲ, ಮುಂದೆ ಯಾವತ್ತಾದ್ರೂ ಆಗ್ಬಾರ್ದು.
ಅದಾಗಬಾರ್ದು.
ಅವತ್ ಯಾರೋ ಪಾರ್ಟಿ, ಅವತ್ ಕಾಂಗ್ರೆಸ್ಸೇ ಇರ್ಬೋದು ಅಥವಾ ಬೇರೆ ಪಾರ್ಟಿ ಇರ್ಬೋದು.
ಏ ಬಿಡಪ್ಪ ಒಂದ್ ನಿಮಿಷ.
ಕೂತ್ಕೊಳ್ಳಿ ರಿಜೋನ್.
ಮಾನ್ಯ ಅಧ್ಯಕ್ಷ,
ಎಲ್ಲಿವರೆಗೂ ಎಲ್ಲಿವರೆಗೂ ಪಾರ್ಲಿಮೆಂಟ್ ನಮ್ದು, ಈ ವಿಧಾನಸಭೆ ನಮ್ದು ಅನ್ನೋದು ಬರೋದಿಲ್ವೋ, ಈ ತರದ ವ್ಯಕ್ತಿಗಳಿಂದಾನೇ ಹಾಳಾಗೋದು, ಈ ತರದ ವ್ಯಕ್ತಿಗಳಿಂದಾನೇ ಹಾಳಾಗೋದು, ಈ ತರದ ವ್ಯಕ್ತಿಗಳಿಂದಾನೇ ಹಾಳಾಗೋದು.
ಆಗಲ್ಲ ನೋಡಿ, ಈಗ ಈ ರೀತಿ ಪರಸ್ಪರ ನೀವು
ಇಲ್ಲಿ ಎಲ್ಲರೂ ಇದ್ದೀರಿ ನಾವು. ಇದೇನು ಕಾಂಗ್ರೆಸ್ ಅವ್ರದ?
ಪಕ್ಷದ ನಾಯಕರು ಅನವಶ್ಯಕ, ಅನಗತ್ಯವಾಗಿರ್ತಕ್ಕಂಥ, ಅನಾರೋಗ್ಯಕರವಾಗಿರ್ತಕ್ಕಂಥ ರಾಜಕೀಯ ಮಾತುಗಳನ್ನ ಬಳಸ್ತಾ ಇದ್ದಾರೆ.
ಈ ಕಾಂಗ್ರೆಸ್ ಇದು ಇದಾ ಏನ್ ಬಳಸಿಲ್ಲ?
ಅವ್ರು ಎರಡು ಮಾತು ಹೇಳಿದ್ರು, ಸಹೋದರರಂದ್ರೆ
ನೀವೇ ನೀವು ರಾಜಕಾರಣ ಮಾಡಿದ್ದು, ನೀವು ರಾಜಕಾರಣ ಮಾಡಿದ್ದು ಕರೆಕ್ಟ್ ಮಾಡಿಲ್ಲಲ್ಲ ನೀವು, ನೀವು ರಾಜಕಾರಣ ಮಾಡಿದ್ದು, ನಾವೆಲ್ಲ ರಾಜಕಾರಣ ಮಾಡಿದ್ದು.
ಯಾರು ರಾಜಕಾರಣ ಮಾಡ್ತಾರೆ? ಏನ್ ಹೇಳಿದ್ರಿ ನೀವೀಗ? ಏನ್ ಡಿ ಸಿ ಎಂ ಅವ್ರ ಬಗ್ಗೆ ಏನ್ ಹೇಳಿದ್ರಿ ನೀವು? ಮುಖ್ಯಮಂತ್ರಿಗಳ ಬಗ್ಗೆ ಏನ್ ಹೇಳಿದ್ರಿ ನೀವು?
ಹಾ, ಏನಾಗಾರೆ ಕುಕ್ಕರ್ ಬಾಂಬ್ನ ಸಹೋದರ ಅಂತ ಹೇಳಿದ್ರಲ್ಲ, ನಾವ ಹೇಳಿದ್ರಿ ಸಹೋದರ ಅಂತ, ಟೆರರಿಸ್ಟ್ ನಾವು ಸಹೋದರ ಅಂತ ಹೇಳಿದ್ರ?
ನಾವೇನ್ ಪ್ರತಾಪ್ ಸಿಂಹ ಅವರ ರಾಜೀನಾಮೆ ಕೇಳಿದ್ವ ಇವತ್ತು? ತನಿಖೆ ಆದ್ಮೇಲೆ ನೋಡೋಣ ಅಂತ, ಅದನ್ನ ತನಿಖೆ ಆದ್ಮೇಲೆ ನೋಡೋಣ ಅಂತ ನಾವೇನ್ ರಾಜೀನಾಮೆ ಕೊಡಿದ್ದಿಲ್ಲ.
ಆಗ್ಲಿ ನೋಡಿ,
ಆದ್ರೆ ನೀವು ರಾಜಕೀಯ ಮಾಡೋದಕ್ಕೆ ಏನೇನ್ ಮಾತಾಡಿದ್ರಿ, ಅದು ತಪ್ಪು ಮಾತಾಡಿದ್ರಿ.
ನಾನು ಒಂದು ಮಾತನ್ನು ರಾಜಕೀಯ ಮಾತಾಡಿಲ್ಲ, ನಾನ್ ಮಾತಾಡಿಲ್ಲ, ನಿಮ್ ಪಾರ್ಟಿಯವ್ರು ಮಾತಾಡ್ತಾ ಇರೋದು, ನಿಮ್ ಪಾರ್ಟಿಯವ್ರು ಮಾತಾಡ್ತಾ ಇರೋದು.
ಅಷ್ಟೇ ಅಲ್ಲ, ಸುಳ್ಳನ್ನ ಸೃಷ್ಟಿ ಮಾಡೋದಕ್ಕೆ ಹೋದ್ರಿ ನೀವು.
ಆಯ್ತು ನಿಲ್ಲಿ.
ಪ್ರಿಯಾಂಕ್
ಈಗ ನೀವು ಇದೇ ರೀತಿ ಚರ್ಚೆ ಮಾಡ್ತೀರಿ, ಏನ್ ಮಾಡ್ತೀರಿ?
ಈಗ ಮಾನ್ಯ ಸಭಾಧ್ಯಕ್ಷರೇ, ಕಾನೂನು ಸಚಿವರು ಮೊದಲು ಒಂದು ಹೇಳಿಕೆಯನ್ನ ಮಾಡಿದ್ರು. ಕಾನೂನು
ಸ್ವಾಮಿ ಸುರೇಶ್, ಒಂದು ನಿಮಿಷ
ಕಾನೂನು ಸಚಿವರು ಸಭೆಗೆ ಒಂದು ಮಾಹಿತಿಯನ್ನು ಕೊಡ್ತಾ ಒಂದು ಹೇಳಿಕೆಯನ್ನು ಮಾಡಿದ್ದೀರಾ. ತದನಂತರ ವಿರೋಧ ಪಕ್ಷದ ನಾಯಕರು ಮಾತಾಡಿದ್ರು, ಹೋಮ್ ಮಿನಿಸ್ಟರ್ ಮಾತಾಡಿದ್ರು, ಮುಖ್ಯಮಂತ್ರಿ ಎಲ್ಲರೂ ಕೂಡ ಇದನ್ನ ಖಂಡನೆ ಮಾಡಿದ್ದಾರೆ.
ಕೂತ್ಕೊಳ್ಳಿ. ಸುರೇಶ್ ಶ್ರೀವಾಸ್ತವ್ ರಿಸಮ್ ಕೂತ್ಕೊಳ್ಳಿ.
ಅಟ್ that time ಉಪಮುಖ್ಯಮಂತ್ರಿಗಳು ಈ ವಿಷಯನ ಪ್ರಸ್ತಾಪ ಮಾಡೋ ಅಗತ್ಯನೇ ಇರಲಿಲ್ಲ, ಅಗತ್ಯನೇ ಇರಲಿಲ್ಲ.
ಆಯ್ತು
ಇವತ್ತು ಇವತ್ತು ಆಗಿರೋ incident ಆಗಿರೋ Incident ಖಂಡನೀಯ.
Why not? Why not? Why not? Why not? ಸುಮ್ಮನೆ ಕೂತ್ಕೊಳಕ್ಕಾಯ್ತದಾ?
ಏನೋ ಅಲ್ಲ ನೀವು.
ಹಾಗಾದ್ರೆ ಇದು ಮಾಡ್ತಾರೆ.
ನೀ ಖಂಡನೆ ಮಾಡಪ್ಪ, ಖಂಡನೆ ಮಾಡಿ resolution ಮಾಡು.
See, your action will receive this reaction.
ನೀ ಖಂಡನೆ ಮಾಡ್ಬಿಟ್ಟು ರೆಸಲ್ಯೂಷನ್ ಮೂವ್ ಮಾಡು.
ಹೌದು, ನೀವು ಇದನ್ನು ಸ್ವೀಕರಿಸಬೇಕು.
ಹಾ, ಲೆಟ್ಟಿ ಖಂಡನೆ ಮಾಡಿ ರೆಸಲ್ಯೂಷನ್ ಮಾಡೋಣ.
ಹೌದು,
ಹಾ,
ನೋಡಿ, ನೀವು
ಅದೇ ಯಾರು ಕಾಂಗ್ರೆಸ್ ಅವ್ರು ಯಾರು ಕೊಟ್ಬಿಟ್ಟಿದ್ರೆ ಇಷ್ಟೊತ್ತಿಗೆ ಏನೇನ್ ಆಡ್ತಿದ್ರು ನೀವು?
ನೀವು ರಾಜ್ಯದ ಉಪಮುಖ್ಯಮಂತ್ರಿಗಳು, ರಾಜ್ಯದ ಉಪಮುಖ್ಯಮಂತ್ರಿಗಳು.
ಏನೇ?
ಇವ್ರದೆಲ್ಲ ಗೊತ್ತಿಲ್ಲ ಬಂಡವಾಳ. ಆರ್ ಎಸ್ ಎಸ್ ಪಕ್ಕ ಹಿಡ್ದು ಹಿಂಗಾಗಿರೋದು
ಆಯ್ತು, ಈ ರೀತಿ ಮಾತಾಡ ಹೇಗಿದೆ ಅಲ್ಲ.
ಹೇಳಿ. ಮಾನ್ಯ ಅಧ್ಯಕ್ಷರೇ, ಇಲ್ಲ, ವಿರೋಧ ಪಕ್ಷದ ನಾಯಕರು ಮಾನ್ಯ ಅಧ್ಯಕ್ಷರೇ,
ಈಗ ಸದನವನ್ನು ಹತ್ತು ನಿಮಿಷ ಮುಂದೂಡಿದ್ದೇನೆ.
ಯಾಕೆ ಮುಂದೂಡ್ತೀರಿ ಸರ್?
ನೀವು ಚರ್ಚೆ ಮಾಡಿ ಮತ್ತೆ ಏನು?